ಹಿಂದುತ್ವದ ಪ್ರತೀಕವಾಗಿ ಸಾವರ್ಕರ್ ಅವರನ್ನ ಚುನಾವಣೆಗಳಲ್ಲಿ ಮಾತ್ರ ನೆನಪು ಮಾಡಿಕೊಳ್ಳುವಂತಹ BJP ಸಾವರ್ಕರ್ ಅವರ ಗೋಹತ್ಯೆ ವಿಚಾರವನ್ನ ಮೂಲೆ ಗುಂಪು ಮಾಡಿದೆ. ಮಹಾರಾಷ್ಟ್ರದ ಮೇಲ್ಜಾತಿಗಳ ಮಧ್ಯಮ ವರ್ಗದಲ್ಲಿ ಸಾವರ್ಕರ್ ಕುರಿತು ಇಂದಿಗೂ ಕೂಡ ಬಹಳಷ್ಟು ಶ್ರದ್ಧೆ ಇದೆ. ಸಾವರ್ಕರ್ ಅವರು ಗೋವು ಕೇವಲ ಗೂಳಿಯ ತಾಯಿ ಅಂತ ಅಷ್ಟೇ ನಂಬಿದ್ರು. ಪೂಜೆಗೊಳ್ಳುವಂತಹ ವಸ್ತು ಅಥವಾ ಜೀವಿ ಪೂಜಿಸುವವನಿಗಿಂತ ಹೆಚ್ಚು ಮಹಾನ್ ಆಗಿರ್ಬೇಕು. ನಾಳೆಯ ಹಿಂದೂ ರಾಷ್ಟ್ರ ಗೋವಿನಂತಹ ಚಿಹ್ನೆಯನ್ನ ಹೊಂದಿರಬಾರ್ದು ಅಂತ ಕೂಡ ಹೇಳಿದ್ದಾರೆ. ಜೈಲಿನಿಂದ ಹೊರಬಂದ ಸಾವರ್ಕರ್ ಬ್ರಿಟಿಷರನ್ನ ಬಳಸ್ಕೊಂಡು ಹೇಗೆ ಮುಸ್ಲಿಮರನ್ನ ಮಣಿಸೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರು ಬಿಟ್ರೆ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಭಾಗವಹಿಸಿದ ಕುರುಹುಗಳೇ ಇಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಸಾವರ್ಕರ್ ಅಥವಾ ವಿನಾಯಕ್ ದಾಮೋದರ್ ಸಾವರ್ಕರ್ ಹೆಸರು ಕಳೆದ 2 ದಿನಗಳಿಂದ ಹೆಚ್ಚಾಗಿ ಮುನ್ನೆಲೆಗೆ ಬಂದಿದೆ. ಹೌದು, ಕಳೆದ ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯನ್ನ ಸೆಲೆಬ್ರೇಟ್ ಮಾಡಿದಾಗಿನಿಂದ ಹೆಚ್ಚಾಗಿ ಸಾವರ್ಕರ್ ಹೆಸರನ್ನ ನಾವು ಕೇಳ್ತಾ ಇದ್ದೇವೆ. ಇದಕ್ಕೆ ಕಾರಣ ಒಂದಿಷ್ಟು ಗೊಂದಲಗಳು, ಇನ್ನೊಂದಿಷ್ಟು ಹೇಳಿಕೆಗಳು, ಮತ್ತೊಂದಿಷ್ಟು ರಿಯಾಕ್ಷನ್ ಸ್ಪೀಚ್ಗಳು. ಹಾಗಾದ್ರೆ ಅಸಲಿ ಕತೆ ಏನು? ಅರ್ಧ ಸತ್ಯ ಗೊತ್ತಿದ್ದವರು ಹೇಳೋದೇನು? ಇತಿಹಾಸಕಾರರು ಹೇಳಿದ್ದೇನು? ಸಾವರ್ಕರ್ ಮಾಂಸ ತಿನ್ನೋ ಬಗ್ಗೆ, ಗೋವನ್ನ ಪೂಜೆ ಮಾಡಬೇಡಿ ಅಂತ ಎಲ್ರಿಗೂ ಅರಿವು ಮೂಡಿಸೋಕೆ ಪ್ರಯತ್ನಿಸಿದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ Click ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸಾವರ್ಕರ್ ಮೇ 28, 1883ರಲ್ಲಿ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಭಾಗ್ರೂರ್ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ದಾಮೋದರ್ ಪಂತ್, ತಾಯಿ ರಾಧಾಬಾಯಿ. ಇವರಿಗೆ 4 ಸಹೋದರ ಸಹೋದರಿಯರು. ಸಾವರ್ಕರ್ ತಮ್ಮ ಆರಂಭಿಕ ಶಿಕ್ಷಣವನ್ನ ನಾಸಿಕ್ನಲ್ಲಿ ಪಡಿತಾರೆ. 1902ರಲ್ಲಿ ಪುಣೆಯ ಫರ್ಗ್ಯೂಸನ್ ಕಾಲೇಜಿಗೆ ವಿದ್ಯಾಭ್ಯಾಸಕ್ಕೆ ಸೇರ್ತಾರೆ. ನಂತರ 1906ರಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಲಂಡನ್ಗೆ ಹೋಗ್ತಾರೆ. ಸಾವರ್ಕರ್ ವಿದ್ಯಾರ್ಥಿಯಾಗಿದ್ದಾಗಿನಿಂದಲೂ ಸಹ ಸ್ವದೇಶಿ ಚಳುವಳಿಯಲ್ಲಿ ಭಾಗವಹಿಸ್ತಾ ಇದ್ರು. ನಂತರ ತಿಲಕರ ಸ್ವರಾಜ್ಯ ಪಕ್ಷದ ಸದಸ್ಯರಾಗ್ತಾರೆ. ಲಂಡನ್ನಲ್ಲಿದ್ದಾಗ ಸ್ವತಂತ್ರ ಭಾರತ ಸಮಾಜ ಅನ್ನೋ ಸಂಸ್ಥೆಯನ್ನ ಸ್ಥಾಪಿಸ್ತಾರೆ. ಸಾವರ್ಕರ್ ಅವರ ಚಟುವಟಿಕೆಗಳನ್ನ ಗಮನಿಸಿದ ಬ್ರಿಟಿಷ್ ಸರ್ಕಾರ 1910ಕ್ಕೆ ಲಂಡನ್ನಲ್ಲಿ ಇವರನ್ನ ಬಂಧಿಸ್ತಾರೆ. ನಂತರ 1911 ಜುಲೈನಲ್ಲಿ ಸಾವರ್ಕರ್ ಅವರನ್ನ ಅಂಡಮಾನ್ನ ಸೆಲ್ಯುಲರ್ ಜೈಲಿನ ದಿನಗಳು ಸಹ ಶುರುವಾಗುತ್ತೆ. ಇದೇ 1911ರ ಆಗಸ್ಟ್ ತಿಂಗಳಲ್ಲೇ ಸಾವರ್ಕರ್ ಅವರು ಮೊದಲ ಶರಣಾಗತಿ ಪತ್ರವನ್ನ ಬರೀತಾರೆ. 1911ರಿಂದ 2023ರವರೆಗೆ ಸುಮಾರು 6 ಕ್ಷಮಾಪಣಾ ಪತ್ರಗಳನ್ನ ಬರೆದಿದ್ರು. ನಂತರ 1923ರಲ್ಲಿ ಕಠಿಣ ಷರತ್ತುಗಳ ಮೇರೆಗೆ ಸಾವರ್ಕರ್ ಅವರನ್ನ ಜೈಲಿನಿಂದ ಬಿಡುಗಡೆ ಮಾಡಲಾಗತ್ತೆ. ಸಾವರ್ಕರ್ ಊರಾದ ರತ್ನಗಿರಿ ಬಿಟ್ಟು ಬೇರೆ ಎಲ್ಲೂ ಕೂಡ ಹೋಗಬಾರ್ದು, ಯಾವುದೇ ಹೋರಾಟಗಳಲ್ಲಿ ಭಾಗವಹಿಸಬಾರ್ದು ಅನ್ನೋ ಕಟ್ಟೆಚ್ಚರದ ಮೂಲಕ ಸಾವರ್ಕರ್ಗೆ ಗೃಹ ಬಂಧನವನ್ನ ವಿಧಿಸ್ತಾರೆ. ಇದು ಸಾವರ್ಕರ್ ಅಂಡಮಾನ್ ಜೈಲಿನಿಂದ ಹೇಗೆ ಬಚಾವಾದ್ರು ಅನ್ನೋ ಬಗ್ಗೆ. ಆದ್ರೆ ಈಗ ಸಾವರ್ಕರ್ ಮಾಂಸ ತಿಂತಿದ್ರಾ, ಇದಕ್ಕೆ ಇತಿಹಾಸ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ.
ಹೋರಾಟಕ್ಕೆ ಮಾಂಸ ತಿನ್ನೋದು ಮುಖ್ಯ ಎಂದಿದ್ದ ಸಾವರ್ಕರ್. ಹಿಂದುತ್ವದ ಪ್ರತೀಕವಾಗಿ ಸಾವರ್ಕರ್ ಅವರನ್ನ ಚುನಾವಣೆಗಳಲ್ಲಿ ಮಾತ್ರ ನೆನಪು ಮಾಡಿಕೊಳ್ಳುವಂತಹ BJP ಸಾವರ್ಕರ್ ಅವರ ಗೋಹತ್ಯೆ ವಿಚಾರವನ್ನ ಮೂಲೆ ಗುಂಪು ಮಾಡಿದೆ. ಹಿಂದುತ್ವ, ಹಿಂದೂ ರಾಷ್ಟ್ರದ ವಿಚಾರಗಳಿಗೆ ಸಂಬಂಧಿಸಿದಂತೆ ಸಾವರ್ಕರ್ ಅವರನ್ನ ಆರಾಧಿಸಲಾಗತ್ತೆ. ಆದರೆ ಗೋವನ್ನ ಪೂಜಿಸೋ ಕುರಿತು, ಅಂಧಶ್ರದ್ಧೆಗಳ ಕುರಿತು, ಧರ್ಮ ದೈವಗಳನ್ನ ಕುರಿತು ಮಂಡಿಸಿರುವಂತಹ ಅವರ ವಿಚಾರಗಳನ್ನ ಕತ್ತಲೆಯಲ್ಲಿ ಇಡಲಾಗಿದೆ. ಮಹಾರಾಷ್ಟ್ರದ ಮೇಲ್ಜಾತಿಗಳ ಮಧ್ಯಮ ವರ್ಗದಲ್ಲಿ ಸಾವರ್ಕರ್ ಕುರಿತು ಇಂದಿಗೂ ಕೂಡ ಬಹಳಷ್ಟು ಶ್ರದ್ಧೆ ಇದೆ. ಅವರ ದೇಶಭಕ್ತಿ, ದಿಟ್ಟತನ, ಕವಿತೆ, ಹಿಂದುತ್ವವಾದಿ ಸಿದ್ಧಾಂತದ ಕುರಿತು ಹೆಚ್ಚಿನ ಮೆಚ್ಚುಗೆ ಕೂಡ ಇದೆ. ಆದರೆ ಅವರ ಪೈಕಿ ಬಹುತೇಕರಿಗೆ ಸಾವರ್ಕರ್ ಅವರ ಗೋಹತ್ಯೆಯ ದೃಷ್ಟಿಕೋನ ಇತ್ತು ಅನ್ನೋದೇ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಇನ್ನು ಗೊತ್ತಿದ್ದವರು ಇಂತಹ ವಿಚಾರಗಳನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಚಿತ್ಪಾವನ ಬ್ರಾಹ್ಮಣರ ಕಟ್ಟರ್ ಸಂಪ್ರದಾಯವಾದಿ ಕುಟುಂಬದಲ್ಲಿ ಜನಿಸಿದ ಸಾವರ್ಕರ್ ಜಾತಿ ವ್ಯವಸ್ಥೆಯನ್ನ ನಂಬ್ತಾ ಇರಲಿಲ್ಲ. ಸಸ್ಯಾಹಾರವನ್ನ ಬಿಟ್ಟು ಬೇರೆ ಏನೂ ತಿನ್ನೋದಿಲ್ಲ ಅನ್ನೋ ರೂಲ್ಸ್ಗಳನ್ನ ಮಾಡ್ಕೊಂಡವರಲ್ಲ. 1906ರ ಅಕ್ಟೋಬರ್ ತಿಂಗಳಲ್ಲಿ ಲಂಡನ್ನ ಇಂಡಿಯಾ ಹೌಸ್ನಲ್ಲಿ ಸಾವರ್ಕರ್ ಅವರನ್ನ ನೋಡೋಕೆ ಗಾಂಧೀಜಿಯವರು ಹೋದ ಟೈಮ್ನಲ್ಲಿ ಸಾವರ್ಕರ್ ಮತ್ತು ಇತರೆ ಕ್ರಾಂತಿಕಾರಿಗಳು ಆಗ ಇಂಡಿಯಾ ಹೌಸ್ನಲ್ಲಿ ಉಳಿದುಕೊಂಡಿದ್ರು. ಗಾಂಧೀಜಿ ಬಂದಂತ ಟೈಮ್ನಲ್ಲಿ ಸಾವರ್ಕರ್ ಅಡುಗೆ ಮಾಡ್ತಾ ಇದ್ರು. ರಾಜಕೀಯ ಚರ್ಚೆಗಳು ನಡೀತಾ ಇತ್ತು. ಮೊದಲು ಊಟ ಮಾಡಿ ಅಂತ ಗಾಂಧೀಜಿ ಅವರಿಗೆ ಸಾವರ್ಕರ್ ತಿಳಿಸ್ತಾರೆ. ಆದರೆ ಗಾಂಧೀಜಿ ಊಟ ಮಾಡೋಕೆ ಒಪ್ಪೋದಿಲ್ಲ. ಯಾಕಂದ್ರೆ ಸಾವರ್ಕರ್ ಊಟಕ್ಕೆ ಬೇಯಿಸ್ತಾ ಇದ್ದದ್ದು ಸೀಗಡಿಗಳನ್ನಾಗಿತ್ತು. ಗಾಂಧೀಜಿ ಸಸ್ಯಾಹಾರಿ ಆಗಿದ್ರಿಂದ ಆ ಊಟವನ್ನ ಮಾಡೋಕೆ ಅವರು ತಿರಸ್ಕಾರ ಮಾಡ್ತಾರೆ. ಕೊನೆಗೆ ನಮ್ಮ ಜೊತೆ ಊಟ ಮಾಡೋಕ್ಕೂ ಆಗದೆ ಇರೋ ನೀವು ನಮ್ಮ ಜೊತೆ ಹೇಗೆ ಸ್ವಾತಂತ್ರ್ಯ ಹೋರಾಟ ಮಾಡ್ತೀರಿ, ಇದು ಕೇವಲ ಬೇಯಿಸಿದ ಮೀನಷ್ಟೇ, ನಮಗೆ ಬೇಕಾಗಿರೋದು ಬ್ರಿಟಿಷರನ್ನ ಜೀವಂತ ತಿನ್ನಬಲ್ಲ ಮಂದಿ ಅಂತ ಸಾವರ್ಕರ್ ಗಾಂಧೀಜಿಯವರಿಗೆ ಛೇಡಿಸಿದ್ರು. ಈ ವಿಚಾರವನ್ನ ಧನಂಜಯ್ ಖೇರ್ ಅವರು ಬರೆದಂತಹ ಸಾವರ್ಕರ್ ಪುಸ್ತಕದಲ್ಲೂ ಕೂಡ ಮೆನ್ಷನ್ ಮಾಡಿದೆ. ಅಂದ್ರೆ ಸಾವರ್ಕರ್ ಪ್ರಕಾರ ಹೋರಾಟ ಮಾಡಬೇಕು, ದೇಹಕ್ಕೆ ಶಕ್ತಿ ಬೇಕು ಅಂತಂದ್ರೆ ನೀವು ಯಾವುದೇ ಮಾಂಸವನ್ನಾದ್ರೂ ತಿನ್ನಬಹುದು ಅನ್ನೋ ಮನೋಭಾವನೆಯನ್ನ ಹೊಂದಿದ್ರು ಅಂತ. ಹಾಗಂತ ಗೋಮಾಂಸವನ್ನ ತಿಂದಿದ್ರ ಖಟ್ಟರ್ ಬ್ರಾಹ್ಮಣ? ಸಾವರ್ಕರ್ ಅವರು ಗೋವು ಕೇವಲ ಗೂಳಿಯ ತಾಯಿ ಅಂತ ಅಷ್ಟೇ ನಂಬಿದ್ರು. ಆದ್ರೆ ಗೋಮಾಂಸವನ್ನ ತಿಂದ ಬಗ್ಗೆ ಯಾವುದೇ ದಾಖಲೆಗಳು ಇಲ್ಲದೆ ಇದ್ರೂ ಕೂಡ ಗೋಮಾಂಸವನ್ನ ತಿನ್ನೋಕೆ ಸಾವರ್ಕರ್ ಹಿಂಜರಿತಾ ಇರ್ಲಿಲ್ಲ ಅಂತ Savarkar the true story of the father of the Hindutva ಅನ್ನೋ ಪುಸ್ತಕದಲ್ಲಿ ಲೇಖಕ ವೈಭವ್ ಪುರಂದರೆ ಹೇಳಿದ್ದಾರೆ. ಸೊ ಗೋವನ್ನ ದೇವರು ಅಂತ ಪೂಜೆ ಮಾಡೋ ವಿಚಾರದಲ್ಲಿ, ಗೋಮಾಂಸವನ್ನ ತಿನ್ನಬಾರ್ದು ಅನ್ನೋ ವಿಚಾರದಲ್ಲಿ ಸಾವರ್ಕರ್ ಅವರ ನಿಲುವು ಏನಾಗಿತ್ತು ಅನ್ನೋದು ಕೂಡ ಲೇಖಕ ವೈಭವ್ ಪುರಂದರೆ ಬರೆದಂಥ ಪುಸ್ತಕದಲ್ಲಿ ಮೆನ್ಷನ್ ಇದೆ. ನಿಮಗೆ ಗೋಮಾಂಸವನ್ನ ತಿನ್ನೋದ್ರಿಂದ ಏನೂ ಸಮಸ್ಯೆ ಇಲ್ಲ ಅಂತಂದ್ರೆ ನೀವು ಅದನ್ನು ತಿನ್ನಬಹುದು ಅನ್ನೋದನ್ನ ಸಾವರ್ಕರ್ ಹೇಳಿದ್ದಾರೆ. ಸೊ ಗೋವು ಅನ್ನೋದು ಅಗತ್ಯ ಬಿದ್ದರೆ ತಿನ್ನಬಹುದಾದಂಥ ಒಂದು ಉಪಯುಕ್ತ ಪ್ರಾಣಿ ಅಂತ ಹೇಳಿದ್ರು. ಕ್ಷಾಮ ಡಾಮರಗಳ ಕಾಲದಲ್ಲಿ ದನದ ಮಾಂಸ ಸೇವನೆಯನ್ನ ಬೆಂಬಲಿಸಿದ್ರು. ಕಸಕಡ್ಡಿ ತಿಂದು ತನ್ನ ಸಗಣಿಯ ಗಂಜಲದ ಮೇಲೇನೆ ಮಲಗುವಂಥ ಪ್ರಾಣಿಯನ್ನ ದೇವಿಯ ಎತ್ತರಕ್ಕೆ ಏರಿಸೋದು ಮಾನವೀಯತೆ ಮತ್ತು ದೈವತ್ವ ಎರಡನ್ನೂ ಅವಮಾನಿಸಿದಂತೆ ಅಂತ ಸಾವರ್ಕರ್ ಸಾರಿದ್ರು. ಗೋವುಗಳನ್ನ ಸಾವರ್ಕರ್ ಆರ್ಥಿಕ ಪ್ರಗತಿಯ ದಾರಿಯನ್ನಾಗಿ ನೋಡಿದ್ರೆ ವಿನಃ ದೈವಾಂಶ ಸಂಭೂತ ಜೀವಿಯನ್ನಾಗಿ ಅಲ್ಲ. ಗೋಪೂಜೆಯು ಅಂಧಶ್ರದ್ಧೆಯನ್ನ ಹಬ್ಬಿಸಬಾರ್ದು. ಗೋವು ಹಿಂದೂ ದೇಶದ ಹಾಲಿನ ಪ್ರತೀಕವಾಗ್ಲಿ ಪರವಾಗಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ಅದನ್ನ ಹಿಂದೂ ರಾಷ್ಟ್ರದ ಚಿಹ್ನೆಯನ್ನಾಗಿ ಪರಿಗಣಿಸಬಾರ್ದು. ಪೂಜೆಗೊಳ್ಳುವಂಥ ವಸ್ತು ಅಥವಾ ಜೀವಿ ಪೂಜಿಸುವವನಿಗಿಂತ ಹೆಚ್ಚು ಮಹಾನಾಗಿರ್ಬೇಕು. ನಾಳೆಯ ಹಿಂದೂ ರಾಷ್ಟ್ರ ಗೋವಿನಂಥ ಚಿಹ್ನೆಯನ್ನ ಹೊಂದಿರಬಾರ್ದು ಅಂತ ಕೂಡ ಹೇಳಿದ್ದಾರೆ. ಹಿಂದುತ್ವದ ಪ್ರತೀಕ ವಿಷ್ಣುವಿನ ಅವತಾರವಾದ ನರಸಿಂಹನೇ ವಿನಃ ಗೋವಲ್ಲ. ಗೋವನ್ನ ದೈವ ಅಂತ ಒಪ್ಪಿ ಪೂಜಿಸುತ್ತಾ ಇಡೀ ಹಿಂದೂ ದೇಶವೇ ಗೋವಿನಂತೆ ಹೇಳಿದಂತೆ ಕೇಳುವ ಸಾಧು ಜೀವಿಯಾಗ್ಬಿಟ್ಟಿತು. ಹುಲ್ಲನ್ನ ಮೇಯ ತೊಡಗ್ಬಿಟ್ಟಿತು. ಒಂದ್ ವೇಳೆ ನಾವು ಇಂದು ನಮ್ಮ ದೇಶವನ್ನ ಪ್ರಾಣಿಯ ಆಧಾರದ ಮೇಲೆ ಸ್ಥಾಪಿಸೋದೇ ಆದ್ರೆ ಅದು ಸಿಂಹ ಆಗ್ಬೇಕು. ತನ್ನ ಹರಿತ ನಖಗಳ ಏಕಮಾತ್ರ ಪ್ರಹಾರದಿಂದ ದೈತ್ಯ ಪಶುಗಳನ್ನ ನೆಲಕ್ಕೆ ಕೆಡವಬಲ್ಲದು. ಅಂಥ ನರಸಿಂಹನನ್ನ ಪೂಜಿಸ್ಬೇಕು ನಾವು. ಹಿಂದುತ್ವದ ಸಂಕೇತ ನರಸಿಂಹನ ನಖಗಳೇ ವಿನಃ ಗೋವಿನ ಗೊರಸುಗಳಲ್ಲ ಅನ್ನೋದು ಸಾವರ್ಕರ್ ಅಭಿಪ್ರಾಯ ಆಗಿತ್ತು. ಅಂಬೇಡ್ಕರ್ ಅವರಂಥ ವ್ಯಕ್ತಿಯೊಬ್ಬರ ನೆರಳೂ ಕೂಡ ಮೈಲಿಗೆ ಆಗುವುದಾದಲ್ಲಿ ಹಸುವಿನ ಗಂಜಲ ಮತ್ತು ಸಗಣಿಗಳು ಶುದ್ಧೀಕರಣದ ಸಾಮಗ್ರಿಗಳಾಗೋದಾದ್ರೂ ಹೇಗೆ? ಮನುಷ್ಯನ ಬುದ್ಧಿಶಕ್ತಿಯ ನಾಶ ಹೇಗೆಲ್ಲ ಆಗತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ. ಇನ್ನು ಹಿಂದೂ ದೇಶದ ನಗರಗಳು ಆಕ್ರಮಣಕ್ಕೆ ಒಳಗಾದಂಥ ಟೈಮ್ನಲ್ಲಿ ದವಸ, ಧಾನ್ಯ, ಪಡಿತರ ಎಲ್ಲವೂ ಖಾಲಿಯಾಗಿ ಹಸಿವಿನಿಂದ ಸಾಯೋ ಬದಲು ಅಥವಾ ಶರಣಾಗೋ ಬದಲು ವೈರಿಯ ವಿರುದ್ಧ ಹೋರಾಡೋಕೆ ನಮ್ಮ ಜನ ತಮ್ಮ ಗೋವುಗಳನ್ನು ವಧಿಸಿ ಅವುಗಳ ಮಾಂಸವನ್ನು ಆಹಾರವಾಗಿ ಉಪಯೋಗಿಸಬಹುದು ಅಂತ ಕೂಡ ಸಾವರ್ಕರ್ ಹೇಳಿದ್ದಾಗಿ ಪುರಂದರೆ ಅವರು ಬರೆದಿದ್ದಾರೆ. ಗೋವು ಯಾರಿಗಾದರೂ ತಾಯಿಯಾಗಿದ್ರೆ ಅದು ಎತ್ತಿಗೆ ಮಾತ್ರ. ಗೋವನ್ನ ತನ್ನ ತಾಯಿ ಎಂದು ಕಾಣುವವನು ಮಾತ್ರವೇ ಹಿಂದೂ ಅಂತ ಅನಿಸಿಕೊಳ್ತಾನೆ ಅನ್ನೋ ಮರಾಠಿ ಸಂಪಾದಕರೊಬ್ಬರ ಮಾತಿಗೆ ಸಾವರ್ಕರ್ ನೀಡಿದಂತಹ ಪ್ರತಿಕ್ರಿಯೆ ಇದು. ಹಿಂದುತ್ವವು ಗೋವಿನ ನಾಲ್ಕು ಕಾಲುಗಳ ಮೇಲೆ ನಿಂತು ಉಳಿಯಬೇಕಿದ್ರೆ ಅದು ಸಣ್ಣ ಪುಟ್ಟ ಬಿಕ್ಕಟ್ಟಿಗೂ ಕುಸಿದು ನೆಲಕಚ್ಚುತ್ತೆ. ಗೋವಿನ ಕುರಿತು ಕಾಳಜಿ ಇರಲಿ, ಅದರ ಪೂಜೆ ಬೇಡ. ಅದರ ಸಗಣಿ ಮತ್ತು ಮೂತ್ರವನ್ನ ಸೇವಿಸೋದು ಸರಿಯಲ್ಲ. ಗೋವು ಯಾರಿಗಾದರೂ ತಾಯಿಯಾಗಿದ್ರೆ ಅದು ಎತ್ತಿಗೆ ಮಾತ್ರ ಅಂತ ಸಾವರ್ಕರ್ ಹೇಳಿದ್ರು. ಗೋವನ್ನ ಆರ್ಥಿಕ ಪ್ರಗತಿಗೆ ಬಳಸಬೇಕು, ಮಾನವನಿಗೆ ಉಪಯುಕ್ತ ಎಂಬ ಕಾರಣಕ್ಕಾಗಿ ಗೋವುಗಳನ್ನು ಸಂರಕ್ಷಿಸಬೇಕೇ ಹೊರತು ಅವು ದೈವಾಂಶ ಸಂಭೂತ ಅಲ್ಲ ಅನ್ನೋದು ಸಾವರ್ಕರ್ ಅವರ ನಿಲುವಾಗಿತ್ತು. ಇನ್ನು ಬ್ರಾಹ್ಮಣ ಆಗಿದ್ದ ಸಾವರ್ಕರ್ ಗೋವಿನ ಪೂಜೆಯನ್ನ ಖಂಡಿಸ್ತಾರೆ ಅನ್ನೋದು ಉಳಿದ ಬ್ರಾಹ್ಮಣರಿಗೆ ಸಹಿಸೋಕಾಗ್ತಾ ಇರಲಿಲ್ಲ. ಗೋವಿನ ಕುರಿತ ಸಾವರ್ಕರ್ ಅವರಿಗೆ ಇದ್ದಂಥ ವಿಚಾರಗಳನ್ನ ದೈವನಿಂದೆ ಅಂತ ಉಳಿದ ಬ್ರಾಹ್ಮಣರು ಜರಿತಾ ಇದ್ರು.
ಆದರೆ ಸಾವರ್ಕರ್ ಇದಕ್ಕೆ ಖಡಕ್ ಉತ್ತರವನ್ನ ಕೊಟ್ಟಿದ್ರು. ನೀವು ಎಸಗಿರುವಂಥ ದೈವ ನಿಂದೆ ಅತಿ ದೊಡ್ಡದು, 33 ಕೋಟಿ ದೇವತೆಗಳೆಲ್ಲರನ್ನೂ ಹಸುವಿನ ಹೊಟ್ಟೆಗೆ ತುರುಕಿದ್ದೀರಲ್ಲ, ಇದಕ್ಕಿಂತ ದೊಡ್ಡ ದೈವ ನಿಂದೆ ಇನ್ಯಾವುದಿದೆ ಅಂತ ಪ್ರಶ್ನೆ ಮಾಡಿದ್ರು. ಬ್ರಾಹ್ಮಣರಾಗಿದ್ರು ಸಾವರ್ಕರ್ ಮೀನೂಟವನ್ನ ತುಂಬಾನೇ ಇಷ್ಟಪಡ್ತಿದ್ರು. ಮಾಂಸಾಹಾರಿಗಳನ್ನ ಕೀಳಾಗಿ ಕಂಡಂತ ಉಳಿದ ಬ್ರಾಹ್ಮಣರ ಧೋರಣೆಗಳನ್ನ ಸಾವರ್ಕರ್ ಒಪ್ತಾ ಇರಲಿಲ್ಲ. 1950ರಲ್ಲಿ ದೇಶ ಕ್ಷಾಮ ಎದುರಿಸಿದ ಸಂದರ್ಭ. ಅಂತಹ ಸನ್ನಿವೇಶದಲ್ಲೂ ಮೀನು ಮಾಂಸ ಸೇವನೆ ಮಾಡಬಾರ್ದು ಅಂತ ಹೇಳಿದಂಥ ಧರ್ಮಗುರುಗಳು, ಆಧ್ಯಾತ್ಮಿಕ ವ್ಯಕ್ತಿಗಳನ್ನ ಸಾವರ್ಕರ್ ತರಾಟೆಗೆ ತೆಗೆದುಕೊಂಡಿದ್ರು. ಬ್ರಾಹ್ಮಣರು, ಜೈನರು, ಸಸ್ಯಾಹಾರಿಗಳು ಮೀನ್ ತಿಂದ್ರೆ ಭಾರತದ ಆಹಾರ ಕೊರತೆಯನ್ನ ನೀಗಿಸ್ಕೊಳ್ಬಹುದು, ಜನ ಏನನ್ನು ಊಟ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಅವರನ್ನ ಜಡ್ಜ್ ಮಾಡೋದನ್ನ ನಿಲ್ಲಿಸಿ ಅಂತ ಕೂಡ ಸಾವರ್ಕರ್ ಹೇಳಿದ್ರು ಅನ್ನೋದನ್ನ ಪುರಂದರೆ ತಮ್ಮ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಇನ್ನು ಸಾವರ್ಕರ್ ಅಂಡಮಾನ್ ಜೈಲುವಾಸ ಅನುಭವಿಸಿ ಬಂದ ನಂತರ ಮನಸ್ಸನ್ನ ಬದಲಾಯಿಸಿಕೊಂಡಿದ್ರು. ಜೈಲಿನಿಂದ ಹೊರಗೆ ಬರಬೇಕು ಅಂತ 6 ಬಾರಿ ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರವನ್ನು ಕೂಡ ಬರೆದಿದ್ರು. ನಂತರ ಇವರ ಕ್ಷಮಾಪಣಾ ಪತ್ರವನ್ನ ಅಕ್ಸೆಪ್ಟ್ ಮಾಡಿದಂಥ ಬ್ರಿಟಿಷರು ಸಾವರ್ಕರ್ ಅವರನ್ನ ಒಂದಿಷ್ಟು ಷರತ್ತುಗಳ ಮೇಲೆ ಬಿಡುಗಡೆ ಮಾಡ್ತಾರೆ. ಜೈಲಿನಿಂದ ಹೊರಬಂದ ಸಾವರ್ಕರ್ ಬ್ರಿಟಿಷರನ್ನ ಬಳಸ್ಕೊಂಡು ಹೇಗೆ ಮುಸ್ಲಿಮರನ್ನ ಮಣಿಸೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರು ಬಿಟ್ರೆ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಭಾಗವಹಿಸಿದ ಕುರುಹುಗಳೇ ಇಲ್ಲ. ಈ ಬಗ್ಗೆ ಒಂದಿಷ್ಟು ಲೇಖಕರು ಕೂಡ ತಮ್ಮ ಪುಸ್ತಕಗಳಲ್ಲಿ ಈ ವಿಚಾರಗಳನ್ನ ಮೆನ್ಷನ್ ಮಾಡಿದ್ದಾರೆ. ಇನ್ನು ಭಾರತವನ್ನ ಹಿಂದುತ್ವ ಅಥವಾ ಹಿಂದೂ ರಾಷ್ಟ್ರವಾದದ ಅಡಿಪಾಯದ ಮೇಲೆ ಕಟ್ಟಬೇಕು, ಹಿಂದೂ ಪುನರುತ್ಥಾನವು ರಾಜಕೀಯ ತಳಹದಿಯ ಮೇಲೆ ನಡೆಯಬೇಕೇ ವಿನಃ ಧಾರ್ಮಿಕ ಆಧಾರದ ಮೇಲೆ ಅಲ್ಲ ಅಂತ ಹೇಳಿದ್ರು. ಇನ್ನು ಹಿಂದುತ್ವವನ್ನ ಪರಿಪಾಲಿಸ್ತಾ ಇರುವವರು ಇಂದು ಗೋಹತ್ಯೆ ಆಗಿದೆ ಅನ್ನೋ ಅನುಮಾನದ ಮೇಲೇನೆ ಎಷ್ಟೋ ಮುಸಲ್ಮಾನರನ್ನ, ದಲಿತರನ್ನ ಸಾಯಿಸ್ತಿದ್ದಾರೆ. ಸಾವರ್ಕರ್ ಗೋವಿನ ವಿಚಾರದಲ್ಲಿ ಸ್ಪಷ್ಟ ನಿರ್ಧಾರವನ್ನ ಮಾಡಿದ್ರು. ಗೋವು ಉಳಿದ ಪ್ರಾಣಿಗಳಂತೆ ಒಂದು ಪ್ರಾಣಿ, ಪ್ರಾಣಿಯನ್ನ ಸಾಕಿ ಪ್ರೀತಿ ತೋರಿಸಿ, ಆದ್ರೆ ಪೂಜೆ ಮಾಡೋದು ಬೇಡ ಅನ್ನೋದೇ ಸಾವರ್ಕರ್ ವಾದ ಆಗಿತ್ತು. ಇದಿಷ್ಟು ಹುದುಗಿದ್ದಂಥ ಸತ್ಯಗಳು. ಇದನ್ನ BJP ಎಂದಿಗೂ ಹೇಳೋದಿಲ್ಲ. ಸಾವರ್ಕರ್ ಅವರಿಗೆ ಗೋವಿನ ವಿಚಾರದಲ್ಲಿ ಇದ್ದ ನಿಲುವುಗಳ ಬಗ್ಗೆ BJP ಎಂದಿಗೂ ಮಾತಾಡೋದು ಇಲ್ಲ. ಸಾವರ್ಕರ್ ಜೈಲಿನಿಂದ ಹೊರಬಂದ ಬಳಿಕ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದೇ ಇದ್ರೂ ಕೂಡ ಸಾವರ್ಕರ್ ಅವರನ್ನ ವೀರ ಸಾವರ್ಕರ್ ಅಂತ ಕರೀತಾರೆ. ಆದ್ರೆ ಗೋವಿನ ವಿಚಾರ ಬಂದ್ರೆ BJP ಯವರು ಮಾತ್ರ ನೀರವ ಮೌನ. BJP ಮಾತ್ರ ಗೋವಿನ ವಿಚಾರಕ್ಕೆ ಎಷ್ಟೋ ನಿರಪರಾಧಿಗಳಿಗೆ ಶಿಕ್ಷೆ ಕೊಡಿಸಿದೆ, ಜೀವವನ್ನೇ ತೆಗೆದುಬಿಟ್ಟಿದೆ. ಇನ್ನು ಈ ವಿಡಿಯೋ ಮೂಲಕ ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಇತಿಹಾಸವನ್ನ ತಿಳಿಸೋ ಪ್ರಯತ್ನವಾಗಿತ್ತು. ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ Click ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.